ಜೀತ ಪದ್ಧತಿ ಕೇವಲ ಸಾಮಾಜಿಕ ಅನ್ಯಾಯವಲ್ಲ, ಅದು ಸಂವಿಧಾನಬದ್ಧವಾಗಿ ದಂಡನೀಯ ಅಪರಾಧವಾಗಿದೆ ಎಂದು ಗೌರವಾನ್ವಿತ ನ್ಯಾಯಾಧೀಶರಾದ ಪುನೀತ್ ಬಿಆರ್ ಹೇಳಿದರು. ಜೀತ ಪದ್ಧತಿ ಎಂಬ ಅಘೋಷಿತ ಶೋಷಣಾ ವ್ಯವಸ್ಥೆಗೆ ತೆರೆ ಎಳೆಯುವ ನಿಟ್ಟಿನಲ್ಲಿ ತಾಲೂಕು ಕಾನೂನು ಸೇವೆಗಳ ಪ್ರಾಧಿಕಾರ, ಚಳ್ಳಕೆರೆ ವಕೀಲರ ಸಂಘ, ತಾಲೂಕು ಆಡಳಿತ, ಶಿಕ್ಷಣ ಇಲಾಖೆ ಹಾಗೂ ಕಾರ್ಮಿಕ ಇಲಾಖೆ ಹಾಗೂ ಪೊಲೀಸ್ ಇಲಾಖೆ ಇವರ ಸಂಯುಕ್ತ ಆಶ್ರಯದಲ್ಲಿ ನಗರದ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನಲ್ಲಿ ಜೀತ ಪದ್ಧತಿ ನಿರ್ಮೂಲನಾ ದಿನಾಚರಣೆ ಅಂಗವಾಗಿ ಕಾನೂನು ಅರಿವು ನೆರವು ಕಾರ್ಯಕ್ರಮದಲ್ಲಿ ನ್ಯಾಯಾಧೀಶರು ಮಾತನಾಡಿದರು. ಜೀತ ಪದ್ಧತಿಯಲ್ಲಿ ತೊಡಗಿರುವ ವಿರುದ್ಧ ಕಠಿಣ ಕಾನೂನು ಕ್ರಮ ಕೈಗೊಳ್ಳಲು ನ್ಯಾಯಾಂಗ ಹಾಗೂ ಆಡಳಿತ ಸಿದ್ಧವಿದೆ ಎಂದು ಸ್ಪಷ್ಟ ಎಚ್ಚರಿಕೆ ನೀಡಿದರು. ಜೀತ ಪದ್ಧತಿಯಿಂದ ಮುಕ್ತಗೊಂಡವರಿಗೆ ಕಾನೂನು ಸೇವೆಗಳು ಪ್ರಾಧಿಕಾರ ಮೂಲಕ ಉಚಿತ ಕಾನೂನು ನೆರವು ಲಭ್ಯವಿದ್ದು, ಹಿಂಜರಿಕೆ ಬೇಡ ಎಂದು ಹೇಳಿದರು. ತಹಶೀಲ್ದಾರ್ ರೆಹಾನ್ ಬಾಷಾ ಮಾತನಾಡಿ, ಜೀತ ಪದ್ಧತಿ ನಿರ್ಮೂಲನೆಗೆ ತಾಲೂಕು ಆಡಳಿತ ಬದ್ಧವಾಗಿದ್ದು, ತಾಲೂಕಿನಲ್ಲಿ ಜೀತ ಪದ್ಧತಿ ಇರುವ ಗಮನಕ್ಕೆ ಬಂದರೆ ತಕ್ಷಣವೇ ತಾಲೂಕು ಆಡಳಿತಕ್ಕೆ ತಿಳಿಸಬೇಕು. ತಾಲೂಕು ಮಟ್ಟದಲ್ಲಿ ಪರಿಶೀಲನೆ ನಡೆಸಿ ಹಾಗೂ ಕ್ರಮವನ್ನು ಕೈಗೊಳ್ಳಲಾಗುವುದು ಎಂದು ಭರವಸೆ ನೀಡಿದರು.
ಕೇವಲ ಮಕ್ಕಳಿದ್ದಾರೆ, ನಿಮ್ಮಂಗೆ ಅವರು ಜೀವನ ರೂಪಿಸ್ಕೋಬೇಕಲ್ವಾ? ನೀವೆಲ್ಲ ಏನೇನೋ ಕನಸುಗಳು ಇಟ್ಕೊಂಡು ಕಾಲೇಜಿಗೆ ಬಂದಿದ್ದೀರಾ. ನಿಮ್ ಫ್ರೆಂಡ್ ಜೊತೆ ಆಟ ಆಟ ಆಡ್ತೀರಾ, ಹೊರಗಡೆ ಹೋಗ್ತೀರಾ, ಫಿಲಮ್ಗೆ ಹೋಗ್ತೀರಾ, ಕ್ರಿಕೆಟ್ ಆಡ್ತೀರಾ, ಎಲ್ಲ ಎಷ್ಟು ಎಷ್ಟು ಆಂಬಿಷನ್ ಇದೆ ನಿಮ್ಗೆ. ಲಾಯರ್ ಆಗ್ಬೇಕು ಅನ್ಕೊಂಡಿದ್ದೀರಾ, ಅವ್ರಿಗೂ ಅದೇ ತರ ಇರುತ್ತೆ. ಈ ಅರಿವು ಮೂಡಿಸ್ಬೇಕು ಅಂತ ಈ ದಿನಾಚರಣೆನ ಇಲ್ಲಿ ಹಮ್ಮಿಕೊಂಡಿದ್ದೀವಿ. ಏನಿದು ಜೀತದಾಳ ಅಂದ್ರೆ ಏನು?